Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಪುರಾಣ ಪ್ರಸಿದ್ಧ AVANI ಜಾತ್ರೆಗೆ ಶ್ರೀ ಆದಿಜಾಂಬವ ಸ್ವಾಮಿಯ ಪ್ರಥಮ ಪೂಜೆಯ ಧ್ವಜಾರೋಹಣದಿಂದ ಚಾಲನೆ. ಟ್ರಸ್ಟ್ನ ಪದಾಧಿಕಾರಿಗಳಿಂದ ಪತ್ರಿಕಾಗೋಷ್ಠಿ.
ఆది నుండి అవనిలోన ఉన్నోళ్ళం మేము, మాది గొల్లము కాదు మాది గొల్లము. అందరికీ సాయపడే ఆది జాంబవులము, మాది గొల్లము కాదు మాది గొల్లము.
MULBAGAL ತಾಲೂಕಿನ ಪುರಾಣ ಪ್ರಸಿದ್ಧ AVANI ಸೀತಾ ಪಾರ್ವತಿ ಬೆಟ್ಟದಲ್ಲಿ ಶ್ರೀ ಆದಿಜಾಂಬವ ಮಠದ ನಿರ್ಮಾಣವನ್ನು ಶ್ರೀ ಆದಿಜಾಂಬವಂತ ಸ್ವಾಮಿ ದೇವಸ್ಥಾನದ ಅಭಿವೃದ್ಧಿ ಸೇವಾ ಟ್ರಸ್ಟ್ ಕೈಗೆತ್ತಿಕೊಂಡು ಸರ್ಕಾರದ ಅನುಮೋದನೆಗಾಗಿ ಕಾಯುತ್ತಿರುವುದಾಗಿ ಸಮಿತಿಯ ಅಧ್ಯಕ್ಷ ದೊಡ್ಡ ಮಾದೇನಹಳ್ಳಿ ಕೃಷ್ಣಪ್ಪನವರು ತಿಳಿಸಿದರು.
భలే ఆది నుండి అవనిలోన ఉన్నోళ్ళం మేము, మాది గొల్లము కాదు మాది గొల్లము. అందరికీ సాయపడే ఆది జాంబవులము, మాది గొల్లము కాదు మాది గొల్లము.
ನಗರದ ಪ್ರವಾಸಿ ಮಂದಿರದಲ್ಲಿ ಶ್ರೀ ಆದಿಜಾಂಬವಂತ ಸ್ವಾಮಿ ದೇವಸ್ಥಾನದ ಅಭಿವೃದ್ಧಿ ಮತ್ತು ಸೇವಾ ಟ್ರಸ್ಟ್ ಪದಾಧಿಕಾರಿಗಳ ಹಾಗೂ ಭಕ್ತರ ಉಪಸ್ಥಿತಿಯಲ್ಲಿ ಮಾತನಾಡಿ, ಮಾತೆ ಸೀತಾದೇವಿ ನೆಲೆಸಿರುವ ಶ್ರೀ ಕ್ಷೇತ್ರ ಲವಕುಶರ ಜನನ ಸ್ಥಾನ, ಪಾಂಡವರ ಶಿವಲಿಂಗಗಳ ದಿವ್ಯ ಸನ್ನಿಧಿ, ಸಹಸ್ರಾರು ವರ್ಷಗಳಿಂದ ಋಷಿ ಮುನಿಗಳ ನಿವಾಸ ಸ್ಥಾನವಾದ AVANI ಗ್ರಾಮದ ಆವಂತಿಕ ಬೆಟ್ಟದ ಪೂರ್ವ ಈಶಾನ್ಯ ಭಾಗದಲ್ಲಿ ಕ್ಷೇತ್ರ ಪಾಲಕರಾಗಿ ಭಕ್ತರ ಶುಭ ಕೋರಿಕೆಗಳನ್ನು ನೆರವೇರಿಸುತ್ತಾ ವಿರಾಜಮಾನವಾಗಿ ನೆಲೆಸಿರುವ ಶ್ರೀ ಆದಿಜಾಂಬವಂತ ಸ್ವಾಮಿ ದೇವರಿಗೆ ಅನಾದಿ ಕಾಲದಿಂದಲೂ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ AVANI ಜಾತ್ರೆಯ ಪ್ರಥಮ ಪೂಜೆ ಧ್ವಜಾರೋಹಣ ನೆರವೇರಿಸಿದ ನಂತರ ಜಾತ್ರೆ ಪ್ರಾರಂಭವಾಗುವುದಾಗಿ ನಾಳೆ ನಡೆಯುವ ವಿಶೇಷ ಪೂಜಾ ಕಾರ್ಯಕ್ರಮಗಳಲ್ಲಿ ಭಕ್ತರು ಭಾಗವಹಿಸಬೇಕಾಗಿ ತಿಳಿಸಿದರು.
మనిషి పుట్టినప్పుడే కులం మతము లేదురా, మనిషి పుట్టినప్పుడే కులం మతము లేదురా, మాది పెద్ద కులము అని మత్తులోన మునిగేటోడా. కులం మత్తు వదులో మనిషిగా నువ్వు మెదలు, చరిత్రలే బదులు చండాల గుణం వదులు. కులం మత్తు వదులు మనిషిగా నువ్వు మెదలు, చరిత్రలే బదులు చండాల గుణం వదులు.
ಟ್ರಸ್ಟ್ನ ಖಜಾಂಚಿಯಾದ ಎಂಎಸ್ ನಾರಾಯಣಸ್ವಾಮಿ ಮಾತನಾಡಿ, ರಾಮಾಯಣ ಕಾಲದಿಂದಲೂ ಜಾಂಬವಂತನ ಚರಿತ್ರೆ ಇದೆ. ಕರ್ನಾಟಕ, ಆಂಧ್ರ, ತೆಲಂಗಾಣ ಮತ್ತು ತಮಿಳುನಾಡು ಈ ನಾಲ್ಕು ರಾಜ್ಯಗಳ ಸಾವಿರಾರು ಆದಿಜಾಂಬವ ಕುಲ ಬಾಂಧವರು ಬರುವುದರಿಂದ ಮೂಲಭೂತ ಸೌಕರ್ಯಗಳು ಕೊರತೆಯಾಗಿದ್ದು, ಕೆಲವು ಸಮಾಜ ಸೇವಕರು, ಜನಪ್ರತಿನಿಧಿಗಳು ದೇವಸ್ಥಾನದ ಅಭಿವೃದ್ಧಿಗೆ ಸಹಕಾರ ನೀಡಿದ್ದು, ದೇವಸ್ಥಾನದ ಆವರಣದಲ್ಲಿ ಸಮುದಾಯದ ಕಾರ್ಯಕ್ರಮಗಳಿಗೆ, ಕಲ್ಯಾಣೋತ್ಸವಕ್ಕೆ, ಸಮುದಾಯದ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಸರ್ಕಾರಕ್ಕೆ ನಾಲ್ಕು ಎಕರೆ ಜಾಗವನ್ನು ನಮ್ಮ ಟ್ರಸ್ಟ್ನ ವತಿಯಿಂದ ಮನವಿ ನೀಡಿದ್ದೇವೆ. KOLAR ಜಿಲ್ಲಾಧಿಕಾರಿಗಳ ಅನುಮೋದನೆಗೆ ಕಾಯುತ್ತಿದ್ದೇವೆ. ಜಿಲ್ಲಾಧಿಕಾರಿಗಳ ಅನುಮೋದನೆ ದೊರೆತ ಮೇಲೆ ಅಲ್ಲಿ ಕಲ್ಯಾಣ ಮಂಟಪ, ಸಮುದಾಯ ಭವನ ಮತ್ತು ವಸತಿ ನಿಲಯಗಳನ್ನು ನಿರ್ಮಿಸಿ ಸಮುದಾಯದ ಏಳಿಗೆಗೆ ಶ್ರಮಿಸುತ್ತೇವೆಂದು ತಿಳಿಸಿದರು. ನಾಳೆ ನಡೆಯುವ ಶ್ರೀ ಆದಿಜಾಂಬವ ಸ್ವಾಮಿಯ ಪ್ರಥಮ ಪೂಜೆಯಲ್ಲಿ ಶ್ರೀಶೈಲ ಬೆಜವಾಡ ಸಿಂಹಾಸನಂ ಜಾಂಬವ ಶ್ರೀ ಆನಂದ ಮುನಿ ಸ್ವಾಮೀಜಿ, ಕರ್ನಾಟಕ ಸರ್ಕಾರದ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದ ಕೆಎಚ್ ಮುನಿಯಪ್ಪ, ಕೇಂದ್ರ ಸಾಮಾಜಿಕ ಸಬಲೀಕರಣ ಮತ್ತು ಅಭಿವೃದ್ಧಿ ಸಚಿವರಾದ ಎ ನಾರಾಯಣಸ್ವಾಮಿ, ಮಾದಿಗ ದಂಡೋರ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರಾದ ಮಂದಕೃಷ್ಣ ಮಾದಿಗ, ಮಾಜಿ ಉಪಮುಖ್ಯಮಂತ್ರಿಗಳು ಗೋವಿಂದ ಕಾರಜೋಳ, KOLAR ಲೋಕಸಭಾ ಸದಸ್ಯರಾದ ಎಸ್ ಮುನಿಸ್ವಾಮಿ, ಮುಳಬಾಗಿಲು ಶಾಸಕರಾದ ಸಮೃದ್ಧಿ ಮಂಜುನಾಥ್, KOLAR ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್, ಕೆಜಿಎಫ್ ಶಾಸಕಿ ಶ್ರೀಮತಿ ರೂಪಕಲಾ ಎಂ ಶಶಿಧರ್ ಮುಂತಾದ ಗಣ್ಯರು ಭಾಗವಹಿಸಲಿದ್ದು, ಈ ಪ್ರಥಮ ಪೂಜೆಯನ್ನು ಯಶಸ್ವಿ ಮಾಡಲು ಟ್ರಸ್ಟ್ನ ಪದಾಧಿಕಾರಿಗಳು ಸುದ್ದಿಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಪದಾಧಿಕಾರಿಗಳಾದ ರಾಮಚಂದ್ರಯ್ಯ ಅಂಬೇಡ್ಕರ್ ನಗರ, ಲಕ್ಷ್ಮೀನಾರಾಯಣಮ್ಮ, ಎಮ್ಮೆನತ್ತ ಎನ್ ವೆಂಕಟೇಶ್, ವಿರೂಪಾಕ್ಷ ಡಾಕ್ಟರ್ ವೆಂಕಟೇಶಪ್ಪ, ಬೆಟ್ಟಗೇರ್ನಹಳ್ಳಿ ಮುನಿಯಪ್ಪ, ಪಿಚ್ಚಕುಂಡ್ಲಹಳ್ಳಿ ವೆಂಕಟರಮಣಪ್ಪ ಮತ್ತಿತರರು ಭಾಗವಹಿಸಿದರು. ವರದಿ ಬಜರಂಗಿ ಚಲಪತಿ, Moodalakirana ಸುದ್ದಿ.
ఆది నుండి అవనిలోన ఉన్నోళ్ళం మేము, మాది గొల్లము కాదు మాది గొల్లము. అందరికీ సాయపడే ఆది జాంబవులము, మాది గొల్లము కాదు మాది గొల్లము. అరే జగం మెచ్చ జాంబవతి అడవిలోన ఆడుతుంటే చక్కనైన ఆ చుక్కకు శామంతకమని దొరికే ఆమని దొంగిలించ ఆ భగవంతుడే వచ్చే. వచ్చిన కృష్ణుడితో మా జాంబవుడు పోరాడి, వచ్చిన కృష్ణుడితో మా జాంబవుడు పోరాడి శామంతకమణితో సత్యమైన జాంబవంతుని మేము పెళ్లి చెయ్యలేదా పెద్దోళ్ళము మేము కాదా? నాడు లేని కులం నేడెందుకు రామతం? పెళ్లి చెయ్యలేదా పెద్దోళ్ళము మేము కాదా? నాడు లేని కులం నేడెందుకు రామతము?
ಮಾಧ್ಯಮ ಮಿತ್ರರೆಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಕೃಷ್ಣಪ್ಪ ಅಂತ, ದೊಡ್ಡ ಮಾದೇವನಹಳ್ಳಿ ನಮ್ಮ ವಾಸಸ್ಥಳ. ಪ್ರಸ್ತುತ ಜಾಂಬವಂತ ಸ್ವಾಮಿ ದೇವಸ್ಥಾನ ಅಭಿವೃದ್ಧಿ ಮತ್ತು ಸೇವಾ ಟ್ರಸ್ಟ್ AVANI MULBAGAL ತಾಲೂಕು ಅಧ್ಯಕ್ಷನಾಗಿದ್ದೀನಿ. ಈಗ ನಮ್ಮ ಕೊಲೀಗ್ಸ್ ಎಲ್ಲ ಇಲ್ಲಿದ್ದಾರೆ. ಹೆಸರು ಹೇಳೋಣ.
ಹೇಳಿ ಸರ್, ಹೇಳಿ.
ಸಿ ಆರ್ ಪಿ ವೆಂಕಟೇಶ್ ವಿರೂಪಾಕ್ಷಿಯವರು ಉಪಾಧ್ಯಕ್ಷರು, ಎಂ ಎಸ್ ನಾರಾಯಣಸ್ವಾಮಿಯವರು MULBAGAL ಟೌನ್ನವರು ಖಜಾಂಚಿಗಳು, ಮುನಿಯಪ್ಪ ಬೆಟ್ಗೇರಹಳ್ಳಿ ಟ್ರಸ್ಟ್ನ ಸದಸ್ಯರು, ವೆಂಕಟರಮಣಪ್ಪ ಪಿಚ್ಚುಗೊಂಡ್ಲಹಳ್ಳಿ AVANI ಹತ್ರ ಅವರು ಕೂಡ ಟ್ರಸ್ಟ್ನ ಸದಸ್ಯರು. ನಾಳೆ ಮಾರ್ಚ್ ನಾಲ್ಕನೇ ತಾರೀಕು ಜಾಂಬವಂತ ಸ್ವಾಮಿಯ ಪ್ರಥಮ ಪೂಜೆ ಇರುತ್ತೆ. ಇದು ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಜಾತ್ರೆಯ ಪ್ರಥಮ ಪೂಜೆ ಆಗಿರುತ್ತೆ. ಪ್ರತಿ ವರ್ಷನೂ ಪ್ರತಿ ವರ್ಷನೂ ಜಾ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಜಾತ್ರೆಗೆ ಪ್ರಥಮ ಪೂಜೆ ಆದಿಜಾಂಬವಂತ ಸ್ವಾಮಿಗೆ ಅರ್ಪಿಸಿ ನಂತರ ಎಲ್ಲ ಕಾರ್ಯಕ್ರಮಗಳು ನಡೆಯುವಂಥ ಪದ್ಧತಿ. ಇದು ಬಹಳ ಪುರಾತನವಾದದ್ದು, ಬಹಳ ಹಿಂದಿನ ಕಾಲದಿಂದಲೂ ಸೀತಾಮಾತೆಗೆ ರಕ್ಷಕನಾಗಿ ಬಂದಿರುವಂಥ ಜಾಂಬವಂತನ ಗುಡಿ ಇದು. ಇಷ್ಟು ದಿನ ಮಾಮೂಲಿ ಒಂದು ಕಲ್ಲಿಗೆ ಪೂಜೆ ಮಾಡ್ಕೊಂಡು ಬರ್ತಾ ಇದ್ವಿ. ಎರಡು ಸಾವಿರದ ಹದಿನೈದರಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ದೇವಸ್ಥಾನದ ಪುರೋಭಿವೃದ್ಧಿಯಾಗಿ ಪ್ರತಿಷ್ಠಾಪನೆ ಮಾಡಿಸಿ ಆವತ್ತಿನಿಂದ ಸುಸೂತ್ರವಾಗಿ ವೈಭವವಾಗಿ ಎಲ್ಲರ ಮೆಚ್ಚುಗೆಗೆ ಪಾತ್ರ ಆಗಿರುವಂಥ ಕಾರ್ಯಕ್ರಮ ನಡೀತಾ ಇದೆ. ದಯವಿಟ್ಟು ನಿಮ್ಮೆಲ್ಲರ ಕೂಡ ಸಹಕಾರ ನಮಗೆ ಬೇಕು, ಪ್ರಚಾರ ಆಗಬೇಕು. ಜನಾಂಗದ ಎಲ್ಲ ಭಕ್ತಾದಿಗಳ ಸರ್ವರಿಗೂ ಆದರದ ಸ್ವಾಗತ, ಸುಸ್ವಾಗತ.
ಮಾಧ್ಯಮ ಮಿತ್ರರಲ್ಲಿ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಎಂ ಎಸ್ ನಾರಾಯಣಸ್ವಾಮಿ ಅಂತ, ಬುಲೆಟ್ ನಾರಾಯಣಸ್ವಾಮಿ ಅಂತ ಕೂಡ ಕರೀತಾರೆ. ನಾನು ಶ್ರೀ ಆದಿಜಾಂಬವಂತ ಸ್ವಾಮಿ ದೇವಸ್ಥಾನದ ದೇವಸ್ಥಾನ ಅಭಿವೃದ್ಧಿ ಸೇವಾ ಟ್ರಸ್ಟಿನ ಖಜಾಂಚಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಕಾರ್ಯವನ್ನ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಕರ್ನಾಟಕ, ಆಂಧ್ರ, ತೆಲಂಗಾಣ, ತಮಿಳುನಾಡು ಈ ನಾಲ್ಕು ರಾಜ್ಯಗಳ ಏನು ಈ ಮಾದಿಗ ಜನಾಂಗದವರು ಇದ್ದಾರೆ, ಆದಿಜಾಂಬುವ ಮತಸ್ಥರು, ಆದಿಜಾಂಬುವ ಕುಲಬಾಂಧವರು, ನಾಲ್ಕು ರಾಜ್ಯಗಳಿಂದ ಇವತ್ತು ಆವಣಿಗೆ ಬರುವಂತ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ. ಸಣ್ಣದಾಗಿರ್ತಕ್ಕಂಥ ದೇವಸ್ಥಾನವನ್ನ ಎಲ್ಲ ಸಮುದಾಯದ ನಾಯಕರು ಮತ್ತೆ ನಮ್ಮ ಕೊತ್ತೂರು ಮಂಜಣ್ಣವರು ಅವರೂ ಒಂದು ಐದು ಲಕ್ಷ ರೂಪಾಯಿ ದೇವಸ್ಥಾನ ಕೊಟ್ಟಿರ್ತಾರೆ. ನಮ್ಮ ಈಗಿನ MULBAGAL ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರು ಐದು ಲಕ್ಷ ರೂಪಾಯಿ ಕೊಟ್ಟಿರ್ತಾರೆ ದೇವಸ್ಥಾನಕ್ಕೆ. ಇದೇ ತರ ಇನ್ನ ಒಂದು ಲಕ್ಷ ಕೊಟ್ಟಿರೋರು ಇದ್ದಾರೆ, ಐವತ್ತು ಸಾವಿರ ಕೊಟ್ಟಿರೋರು ಇದ್ದಾರೆ. ಚಿಕ್ಕ ಪೆದ್ದನ್ನ ನಮ್ಮ ಕೆ ಎಚ್ ಮುನಿಯಪ್ಪನವರ ಅಳಿಯ ಸಬ್ ರಿಜಿಸ್ಟ್ರಾರ್ ಕೆಲಸ ಮಾಡ್ತಾ ಇದ್ದಾರೆ, ಚಿಕ್ಕ ಪೆದ್ದನ್ನ ಅವರೂ ಐದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ದೇವಸ್ಥಾನಕ್ಕೆ. ಈ ತರ ಎಲ್ಲ ನಮ್ಮ ಸಮುದಾಯದ ಮತ್ತು ಇತರೆ ಉನ್ನತ ಜನಾಂಗದವರ ಸಹಕಾರದೊಂದಿಗೆ ಎರಡು ಸಾವಿರದ ಹದಿನೈದರಿಂದ ದಿನೇ ದಿನೇ ಅಭಿವೃದ್ಧಿ ಹೊಂದಿ ಇವತ್ತು ಆ ದೇವಸ್ಥಾನವನ್ನ ನಾಲ್ಕು ರಾಜ್ಯಗಳ ಭಕ್ತಾದಿಗಳು ಬಂದು ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ವ್ಯವಸ್ಥೆ ಇವತ್ತು ನಮ್ಮ ಕೃಷ್ಣಪ್ಪ ಅಧ್ಯಕ್ಷರಾದಂಥ ಕೃಷ್ಣಪ್ಪನವರ ನೇತೃತ್ವದಲ್ಲಿ ನಾವು ಕೈಗೊಂಡಿದ್ದೇವೆ. ದಿನೇ ದಿನೇ ದೇವಸ್ಥಾನ ಅಭಿವೃದ್ಧಿ ಹೊಂದ್ತಾ ಇದೆ. ಮುಂದೆ ಇನ್ನ ಆ ದೇವಸ್ಥಾನದಿಂದ ನಮ್ಮ ಜನಾಂಗದ ಮದುವೆಗಳು ಏನು ಆ ಕಾಲದಲ್ಲಿ ಆಗ್ತಾ ಇತ್ತು ಮದುವೆಗಳು, ಆ ಕಾಲದಲ್ಲಿ ಎತ್ತಿನ ಗಾಡಿಗಳಲ್ಲಿ ಹೋಗಿ ಮದುವೆಗಳು ಮಾಡ್ಕೊಂಡು ಬರ್ತಾ ಇದ್ರು. ಅಲ್ಲಿ ಮದುವೆಗಳು ಮಾಡ್ಕೊಂಡಿರೋರಿಗೆಲ್ಲ ಈ ತೆಲುಗಲ್ಲಿ ಒಂದು ಗಾದೆ ಇದೆ, ಗಂಪಿಡ ಸಂತಾನಮು ಅಂತ. ಆ ತರ ಓ ಮಕ್ಕಳು ಚೆನ್ನಾಗ್ ಆಗ್ತಾ ಇದ್ರು. ಅಲ್ಲಿ ಅಲ್ಲಿ ಅವ್ರ ವಂಶ ಅಭಿವೃದ್ಧಿ ಆಗ್ತಾ ಇತ್ತು, ವಂಶ ಬೆಳೀತಾ ಇತ್ತು ಆ ಕಾಲದಲ್ಲಿ.
ಆದ್ದರಿಂದ ಆ ಪರಂಪರೆಯನ್ನು ಈಗಲೂ ಉಳಿಸ್ಕೊಂಡು ಹೋಗೋಣ. ಅಲ್ಲಿ ಇವಾಗ ನಾವೊಂದು ನಾಲ್ಕು ಎಕರೆ ಜಮೀನನ್ನ ಆ ದೇವಸ್ಥಾನಕ್ಕೆ ಬೇಕು ಅಂತ ಹೇಳಿ ಕೇಳಿದ್ದೀವಿ. ಅದು ಪ್ರೋಸೆಸ್ ಆಗಿದೆ, ಎಲ್ಲ ಸರ್ವೆ ಸ್ಕೆಚ್ಗಳಾಗಿದೆ, ಜಿಲ್ಲಾಧಿಕಾರಿಗಳ ಅನುಮೋದನೆಗೆ ಅದು ಕಾಯ್ದಿರಿಸಿದೆ. ಜಿಲ್ಲಾಧಿಕಾರಿಗಳ ಅನುಮೋದನೆ ಕೊಟ್ಟ ತಕ್ಷಣ ನಾವು ಅಲ್ಲಿ ಒಂದು ಚೌಲ್ಟ್ರಿ ಕಟ್ಟೋದಕ್ಕೆ, ಒಂದು ಸಮುದಾಯ ಭವನ ಕಟ್ಟೋದಕ್ಕೆಲ್ಲ ವ್ಯವಸ್ಥೆ ಮಾಡ್ತೀವಿ. ನಮ್ಮ ಸಮುದಾಯದವರು ಹೋದ್ರೆ ಅಲ್ಲಿ ಮದುವೆ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಮಾಡ್ಕೊಳ್ಳೋದಕ್ಕೆ ಅದೆಲ್ಲ ವ್ಯವಸ್ಥೆ ಮಾಡಬೇಕು ಅಂತ ಇದೆ. ಅದಕ್ಕೆ ಭಕ್ತಾದಿಗಳು, ಸಮುದಾಯದವರು ಮತ್ತೆ ಏನು ಈ ಉನ್ನತ ಜಾತಿಗಳು ಅವರು ಕೂಡ ಅದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಆದಿಜಾಂಬುವರ ಬಗ್ಗೆ ಪ್ರತಿಯೊಂದು ಜಾತಿಯಲ್ಲೂ ಗೌರವ ಇದೆ. ನಾವು ಹೋಗಿ ಯಾರನ್ನಾದ್ರೂ ಸಹಾಯ ಕೇಳಿದ್ರೆ, ಈ ತರ ನಾವು ದೇವಸ್ಥಾನ ಮಾಡ್ತಾ ಇದ್ದೀವಿ, ದಯವಿಟ್ಟು ನಿಮ್ ಸಹಕಾರ ಬೇಕು ಅಂತ ಕೇಳಿದಾಗ ಆದಿಜಾಂಬುವರು ಅಂದ ತಕ್ಷಣನೇ ಇಲ್ಲ, ಇವರು ಮೂಲ ಪುರುಷರು ಆದಿಜಾಂಬೂರು, ರಾಮಾಯಣ ಕಾಲದಿಂದಲೂ ಇವ್ರದ್ದೊಂದು ಇತಿಹಾಸನೇ ಇದೆ, ಇವ್ರದ್ದೊಂದು ಚರಿತ್ರೆನೇ ಇದೆ, ಇಂಥ ಒಂದು ದೇವರಿಗೆ ನಾವು ಕೊಡೋದಕ್ಕೆ ನಾವು ಹಿಂಜರಿಯಲ್ಲ ಅಂತೇಳಿ ಸಹಕಾರ ಕೊಡ್ತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಿ ಆರ್ ಪಿ ವೆಂಕಟೇಶ್ ಅಂತೇಳಿ. ನಾನು ಶ್ರೀ ಆದಿಜಾಂಬವಂತ ದೇವಾಲಯ ಅಭಿವೃದ್ಧಿ ಸೇವಾ ಟ್ರಸ್ಟಿನ ಉಪಾಧ್ಯಕ್ಷನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಆದಿಜಾಂಬವಂತನ ಪೂಜೆ ಸುಮಾರು ವರ್ಷಗಳಿಂದ ಅನಾದ ಕಾಲದಿಂದಲೂ ಸಹ ನಡ್ಕೊಂಡ್ ಬರ್ತಿದೆ. ಅದೇ ರೀತಿ ಕೂಡ ಈ ವರ್ಷ ನಾಲ್ಕನೇ ತಾರೀಕು ಸೋಮವಾರ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಮತ್ತೆ ಅಲ್ಲಿನ ಏನು ದೇವಾಲಯ ಇತ್ತು, ಸುಮಾರು ಒಂದು ಹತ್ತು ಹದಿನೈದು ವರ್ಷಗಳ ಹಿಂದೆ ಗುಡಿ ಸಹ ಅಲ್ಲಿ ಇರೋದಕ್ಕೆ ವ್ಯವಸ್ಥೆ ಇರಲಿಲ್ಲ. ದೇವರು ಕೂಡ ವಿಗ್ರಹ ಒಂದು ಕಲ್ಲು ಮಾತ್ರ ಇದ್ದಿದ್ದು. ನಾವೆಲ್ಲ ಜನಾಂಗದವರು ಮತ್ತು ಎಲ್ಲ ಸುತ್ತಮುತ್ತಲಿನ ನಮ್ಮ ಬಂಧು ಮಿತ್ರರೆಲ್ಲ ಸೇರಿ ಕೂಡ ಒಂದು ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತೇಳಿ ಎಲ್ಲ ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಆದ ನಂತರ ನಾವೆಲ್ಲ ಸಮುದಾಯದವರೆಲ್ಲರೂ ಕೂಡ ಸೇರಿ ಒಂದು ವಿಗ್ರಹ ಪ್ರತಿಷ್ಠಾಪನೆ ಮಾಡೋದಕ್ಕೆ ಅವಕಾಶ ಆಗ್ತದೆ. ಅಲ್ಲಿ ಬೇರೆ ವ್ಯವಸ್ಥೆಗಳು, ಮೂಲಭೂತ ಸೌಕರ್ಯಗಳು ತುಂಬ ತೊಂದರೆ ಆಗಿರುತ್ತೆ. ನಾನು ಎರಡು ಸಾವಿರದ ಹದಿನೈದರಲ್ಲಿ ಗ್ರಾಮ AVANI ಗ್ರಾಮ ಪಂಚಾಯತ್ ಉಪಾಧ್ಯಕ್ಷನಾಗಿದ್ದಾಗ ಅಲ್ಲಿನ ಏನು ವಾತಾವರಣ ಪರಿಸ್ಥಿತಿ, ಮೂಲಭೂತ ಸೌಕರ್ಯಗಳು ಕುಂಠಿತವಾಗಿರುತ್ತೆ. ಅದನ್ನೆಲ್ಲ ಕೂಡ ಗಮನದಲ್ಲಿಟ್ಕೊಂಡು ಅಲ್ಲಿನ ಒಂದು ರಸ್ತೆ ಆಗ್ಬೋದು, ಮತ್ತೆ ನೀರಿನ ವ್ಯವಸ್ಥೆ ಒಂದು ಮಿನಿ thanks ಆಗ್ಬೋದು, ಮತ್ತೆ ಕಲ್ಯಾಣಿ ಕಲ್ಯಾಣಿ ಆಗ್ಬೋದು, ಮತ್ತೆ ಆವಣಿಯ ನಮ್ಮ ಜಾಂಬವಂತ ಸ್ವಾಮಿ ದೇವಾಲಯದ ಮಹದ್ವಾರ ಅದೆಲ್ಲ ಕೂಡ ನಾವು ನಿರ್ಮಿಸೋದಕ್ಕೆ ಒಂದು ಅನುಕೂಲ ಆಯಿತು.
ಅದೇ ರೀತಿ ನಮ್ಮೆಲ್ಲ ಆತ್ಮೀಯ ಬಂಧುಗಳು ಕೂಡ ಎಲ್ಲರೂ ಅವ್ರ ಕೈಲಾದಷ್ಟು ಕೂಡ ಎಲ್ಲರೂ ಕೈ ಜೋಡಿಸಿ ಕೆಲವೊಂದು ಅಭಿವೃದ್ಧಿ ಕೆಲಸಗಳು ಮಾಡೋದಕ್ಕೆ ಎಲ್ಲರೂ ಸಹ ಮುಂದೆ ಬಂದಿದ್ದಾರೆ. ಈಗಾಗಲೇ ಆ ಕಾರ್ಯಕ್ರಮಗಳು ಕೂಡ ನಡೀತಾ ಇದ್ದಾವೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡೋದಿದೆ. ಮೂಲ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.